ನಮಸ್ಕಾರ ಸ್ನೇಹಿತರೆ, ನೋಡಿ ಹಾಗೆ ಯಾವ ಥರ ಇದೆ ಅಂತ ನೀವು ಹೇಳಿ. ನೋಡಿ ಇಲ್ಲಿ ಜನರು ಕಟ್ಟಿದ್ದಾರೆ, ಹಾಗೆ ತೋರಿಸಿ ಬನ್ನಿ ಒಳಗಡೆ. ನೋಡಿ ಪೈಲ್ವಾನ್ ವೆಂಕಟರಾಮಪ್ಪನವರು ಓದ್ಕೊಳ್ಳಿ, ದೇವನಹಳ್ಳಿ ಟೌನವರು. ತುಂಬ ಸಂತೋಷ ಆಗುತ್ತೆ, ತುಂಬ ಮುದ್ದು ಮುದ್ದಾಗೂ ಸಾಕಿದ್ದಾರೆ. ಬನ್ನಿ, ಭಟ್ರು ಮಾರೇನಹಳ್ಳಿ ನಾಗರಾಜಾಚಾರ್ಯ ಅವ್ರದ್ದು ಹೋರಿಗಳು ನೋಡೋಣ ಬನ್ನಿ, ಹಾಗೆ ತೋರಿಸ್ತೀನಿ
ಹೆಸರೇ ಕರುಗಳು ಈಗೆಲ್ಲ ಬಾರ ನೋಡಿಸ್ತೀನಿ ಆಟ.
ಬನ್ನಿ, ಹಾಗೆ ಒಳಗಡೆ ಹೋಗಿ ಮಾತಾಡ್ಸೋಣ.
ಕಮ್ಮಿಗೆ ತಂದಿದ್ದೀನಾ?
ನಾವು ಒಂದು ಸ್ವಲ್ಪ ದಾರಿ ಬಿಡಿ. ಹಾಂ ನಮಸ್ಕಾರ
ಹಾ ನಮಸ್ಕಾರ ಅಣ್ಣ.
ಅಣ್ಣ, ಎಷ್ಟು ಜೊತೆ ಕಟ್ಟಿದಿರಿ ಈ ಸರಿ ಘಾಟಿ ಜಾತ್ರೆಗ?
18 ಜೊತೆ ಅಣ್ಣ.
18. ಎಷ್ಟು?
18 ಜೊತೆ.
18 ಜೊತೆ. ಯಾವ್ಯಾವ ಥರ ಕರುಗಳು ಕಟ್ಟಿದಿರಿ, ಯಾವ್ಯಾವ ಥರ ಹೋರಿಗಳು ಕಟ್ಟಿದ್ದೀರಾ?
ಎಲ್ಲಾ ತರದ 4 2 6 ಕಡೆಯಲ್ಲೂ ಅಲ್ಲಿಲ್ಲ ಕೊಡ್ತೀವಿ ಸ್ವಾಮಿ.
ಮತ್ತೆ ಒಂದ್ ಕಡೆಯಿಂದ ನಮ್ಗೆ ವಿವರಣೆ ಕೊಡ್ತೀರಾ? ಮತ್ತೆ ಇದೇ ಈ ಜಾತ್ರೆಗೆ ಏನ್ ಇವತ್ತು ಈ ಪೈಲ್ವಾನ್ ವೆಂಕಟರಮಣಪ್ಪನವರ ಚಪ್ರದ ಗಾಡೆ ಕಟ್ಟಿದ್ದೀರಾ, ನಮ್ಗೆ ತುಂಬಾ ಪ್ರತಿ ವರ್ಷನೂ ಕಟ್ತೀರಾ, ನಮ್ಗೆ ತುಂಬಾ ಖುಷಿ ಆಗುತ್ತೆ ನಮ್ ಘಾಟಿ ಜಾತ್ರೆಗೆ ಬರೋದ್ರಿಂದ.
ಹೌದು, ಸ್ನೇಹಿತರು ಖಂಡಿತ
ಮತ್ತೆ ಪ್ರತಿಯೊಂದು ಊರಿನೂ ಮತ್ತೆ ಪ್ರತಿಯೊಂದು ವಿವರಣೆ ಕೊಡ್ತೀರಾ ಅಣ್ಣ?
ಕೊಡ್ತೀವಿ ಸ್ವಾಮಿ.
ಬನ್ನಿ ಅಣ್ಣ, ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡಿ.
ಇಲ್ಲಿಂದ ತಗೊಳ್ಳಿ.
ಹಾಂ ಹೇಳಿ ಅಣ್ಣ.
ಇವು 75,000 ಹೇಳ್ತಾ ಇದ್ದೀವಿ ಸ್ವಾಮಿ.
ಅಣ್ಣ 75,000.
75,000 ಹೇಳ್ತಾ ಇದ್ದೀವಿ. 2,75,000.
2,75,000.
75,000.
ಹಾಲಲ್ಲಿ ಕರುಗಳು.
ಹಾಲಲ್ಲಿ ಕರುಗಳು ಸ್ವಾಮಿ.
ಹಾಂ ಹಾಂ, ಹಾಗೆ ನಡೀರಿ ಅಣ್ಣ. ಅಣ್ಣ ಇವೇನು ಹೇಳ್ತೀರಣ್ಣ ರೇಟು?
ಇವು 2.5 ಹೇಳ್ತಾ ಇದೀವಿ.
2.5.
2.5.
ಹಾಂ ಹಾಂ, ಮತ್ತೆ ಇನ್ನೂ ಅಲ್ಲಿ ಹಾಕಿಲ್ಲ ಇವು, ಇನ್ನೂ ಹಾಲಲ್ವೋ
ಇಲ್ಲ ಇಲ್ಲ ಇಲ್ಲ, ಅವೆಲ್ಲ ಮಕ್ಕಳು
ಅಣ್ಣ? ಇವು
ಸ್ವಾಮಿ. 3 ಲಕ್ಷ ಹೇಳ್ತಾ ಇದೀವಿ.
3 ಲಕ್ಷ.
3 ಲಕ್ಷ.
ಹಾಂ, ಇನ್ನೂ ಹಾಲಲ್ವೇನಾ ಇವನು?
ಎಲ್ಲ ಹಾಲಲ್ಲು
ಇದ್ಯಾವುದು ಒಂಟಿ ವರಿ ಇರೋಂಗಿದೆ?
ಸ್ವಾಮಿ. ಇದು ಒಂದು ಒಂಟಿ, ಇದು 3 ಲಕ್ಷ ವ್ಯಾಪಾರ ಹೇಳ್ತಾ ಇದೀವಿ.
3 ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀರಾ?
3 ಲಕ್ಷ ವ್ಯಾಪಾರ ಇದು.
3 ಲಕ್ಷ. ಎಷ್ಟಲ್ಲ ಅಣ್ಣ ಇದು?
ಇದನ್ನ ಇದು ಇದು ಅಲ್ಲಿಲ್ಲ,
ಅಲ್ಲಿ ಇನ್ನೂ ಅಲ್ಲಾಗಿಲ್ಲ. ನೋಡಿ ಸ್ನೇಹಿತರೆ, ನಾಗರಾಜಣ್ಣವರು ಒಳ್ಳೆ ಮಾಹಿತಿ ಕೊಡ್ತಾ ಇದಾರೆ, ಹಾಗೆ ಬನ್ನಿ ತೋರಿಸ್ತೀನಿ.
ಹಾಲಲ್ಲು
ಅಣ್ಣ ಇವೆಷ್ಟು ಹೇಳ್ತೀರಾ?
ಸ್ವಾಮಿ. ಇವು ಕಡೆಯಲ್ಲು.
ಕಡೆಯಲ್ಲೋ.
ಕಡೆಯಲ್ಲು.
ಏನು ಹೇಳ್ತಾ ಇದ್ದೀರಾ ರೇಟು?
ಇವು 6.5 ಲಕ್ಷ ವ್ಯಾಪಾರ.
6.5 ಲಕ್ಷ. ಏನು ಜೊತೆನಾ?
ಹಾ ಜೊತೆ.
ಇವೆರಡು ಕಡೆಯಲ್ಲಾಗವ?
ಇವೆರಡು ಇವು ಎರಡು ಕಾಲು.
ಹಾಂ
ಇವು 4 ಲಕ್ಷ ವ್ಯಾಪಾರ ಹೇಳ್ತಾ ಇದೀವಿ. ಇವು ಹಾಲಲ್ಲು.
ಅಣ್ಣ, ಹಾಲಲ್ವು ಇನ್ನು?
ಇವು ಹಾಲಲ್ಲು.
ಇವು ಹಾಲಲ್ಲು.
ಹಾಲಲ್ಲು.
4 ಲಕ್ಷ ಹೇಳ್ತಾ ಇದ್ದೀರಾ?
ಹಾ 4 ಲಕ್ಷ ಹೇಳ್ತಾ ಇದೀವಿ ಸ್ವಾಮಿ.
ಹಾಗೆ ತೋರಿಸ್ಬೇಡಿ ಅಣ್ಣ, ಇನ್ನು ನಿಮ್ಮ ಎಷ್ಟಿದಾವೆ ಹೊರಗೆ ನೋಡ್ಬಿಡೋಣ.
ಬನ್ನಿ ಬನ್ನಿ ಬನ್ನಿ.
ಹಾಂ ಅಣ್ಣ, ಇವೇನು ಇವು ಹಾಲಲ್ವೇನಾ?
ಇರಿ ಇರಿ, ಕೊಡ್ತಕ್ಕಂಥ.
ಹೇಳಣ್ಣ.
ಇವು 6.5 ಲಕ್ಷ ವ್ಯಾಪಾರ.
ಇವು 6.5 ಲಕ್ಷ ಹೇಳ್ತಾ ಇದ್ದೀರಾ ಅಣ್ಣ?
ಹಾ, ಇವು 6.5 ಲಕ್ಷ ವ್ಯಾಪಾರ.
ಹಾಗೆ ಇಟ್ಕೊಂಡು ನಿಂತ್ಕೊಳ್ಳಿ ಒಂದು ಸೆಕೆಂಡು.
ಸರಿ ಸ್ವಾಮಿ,
ಮತ್ತೆ ಇನ್ನೂ ತೋರಿಸ್ಕೊಂಡ್ರಣ್ಣ ಹಾಗೆ.
ಬರ್ರಿ ಇಲ್ಲಿ ಬರ್ರಿ.
ಅಣ್ಣ ಇವು?
ಇವು KRN Srinivasu ಅಂತ ಬಸ್ ಮಾಲೀಕರು.
ಹಾಂ ಹಾಂ, KRN bus ಮಾಲೀಕರು.
ಈ ಕಡೆ ಸ್ವಾಮಿ. ಹಾ, ಬಸ್ ಮಾಲೀಕರು.
ಹಾಂ ಅಣ್ಣ ನಮಸ್ಕಾರ.
ಇವರು ಪೈಲ್ವಾನ್ ಶಿಷ್ಯರು.
ನಮ್ಮ ರೂಟ್ಗೆ ನಿಮ್ಮ ಬಸ್ಗಳು ಬರ್ತಾನೆ ಇರ್ತವೆ.
ಯಾವ ನಿಮ್ದು?
ನಮ್ದು ಇಲ್ಲೇ ಮಾಕಳಿದುರ್ಗ ಅಂತೇಳಿ ಒಂದು ಹೋಗ್ತಾ ಇದೆ ಈ ನಡುವೆ.
ನಿಮ್ಮ ರೂಟಲ್ಲಿ ಹೋಗ್ತಾ ಇದೆ. ಈ ನಡುವೆ ಎಲ್ಲ ಮೊದಲಿಂದ ನೋಡ್ತಾ ಇದ್ದೀವಿ.
ಮೊದ್ಲಿಂದ ಓಡಾಡ್ತಾ ಇದೆ. ಮೊದಲು 2-3 ಓಡಾಡುವ, ಇವಾಗ ಒಂದೇ ಒಂದು ಓಡ್ತಾ ಇದೆ.
ಏನ್ ಮಾಡ್ತೀವಿ, ಎಲ್ಲ ಹಂಗಾಗಿದೆ ಪರಿಸ್ಥಿತಿ.
ಏನು ಮಾಡೋಕ್ಕಾಗಲ್ಲ ಅಲ್ವಾ? ನಮ್ಗೆ ತುಂಬ ಸಂತೋಷ. ನಿಮ್ಗೆ ನಾವು ನೋಡ್ತೀವಿ ಇಲ್ವಾ ಅಂದ್ಕೊಂಡಿದ್ವಿ, ನಮ್ಮ ಜಾತ್ರೆಗೆ ಬಂದಿದ್ದೀರಾ,
ನಾವು ಪ್ರತಿ ವರ್ಷ 40 ವರ್ಷದಿಂದ ಮಾಡ್ತಾ ಇದ್ದೀವಿ.
ತುಂಬ ಖುಷಿ ಆಯ್ತಣ್ಣ. ತುಂಬ ಸಂತೋಷದ ವಿಷಯ. ಇದೇ ಥರ ಓರಿಗಳು ಕಟ್ಟರೆ ನಮ್ಗೆ ಈ ಜಾತ್ರೆಗೆ ಬರ್ತಾಯಿರಿ. ತುಂಬ
ನಾವು 40 ವರ್ಷದಿಂದ ಬರ್ತಾ ಇದೀವಿ. ನೋಡೋಣ, ನಮ್ಮ ಕೈಲಿ ಸಾಧ್ಯವಾದಷ್ಟು ಬಂದು ಮಾಡ್ತಾ ಇರ್ತೀವಿ.
ತುಂಬ ಸಂತೋಷ ಅಣ್ಣ. ಘಾಟಿ ಜಾತ್ರೆ ಬಗ್ಗೆ ಹೇಗೆ ಅನ್ಸುತ್ತೆ ಒಂದೆರಡು ಮಾತು ಮಾತಾಡಿ.
ಏ ತುಂಬಾ ಚೆನ್ನಾಗಿದೆ, ವ್ಯಾಪಾರ ಡಲ್ ಇದೆ.
ವ್ಯಾಪಾರ ಡಲ್ ಇದೆ. ವ್ಯಾಪಾರ ವಹಿವಾಟು ಸ್ವಲ್ಪ ಈ ವರ್ಷ ಒಂದು ಸ್ವಲ್ಪ ಡಲ್ ಆಗಿದೆ. ವ್ಯಾಪಾರಿಗಳು ಯಾರು ಬಂದಿಲ್ಲ ಅನ್ಸುತ್ತೆ ಇನ್ನು. ಕೆಲವ್ರು ಬಂದಿದ್ದಾರೆ, ಕಡಿಮೆ, ಹಿಂದೆ ಮುಂದೆ ನೋಡ್ತಾ ಇದ್ದಾರೆ.
ಬಂದಿದ್ದಾರೆ, ರೇಟ್ಗಳು ಜಾಸ್ತಿ ಐತೆಲ್ಲ, ಹಿಂದೆ ಮುಂದೆ ತಿರುಗ್ತಾರೆ.
ತುಂಬ ಸಂತೋಷ ಆಗುತ್ತೆ ಅಣ್ಣ. ಎಷ್ಟು ಹೇಳ್ತೀರಾ ಓರಿಗಳಿಗೆ?
9 ಲಕ್ಷ ಹೇಳ್ತಾರೆ.
9 ಲಕ್ಷ. ಅಣ್ಣ ಏನು ಹಾಲಲ್ಲಿ ಕರುಗಳ ಇವು?
ಹಾಲಲ್ಲು
ಹಾಲಲ್ಲಿ.
ಹಾಲಲ್ಲಿ ಕರುಗಳು. ತುಂಬ ಸಂತೋಷ ಅಣ್ಣ. ಯಾರಾದ್ರೂ ಬಂದರೆ ಕೊಡಿ. ತುಂಬ ಧನ್ಯವಾದಗಳು ನೋಡಿ. ಇದೇ ಥರ ಇರ್ತವೆ ಓರಿಗಳು, ಬನ್ನಿ ತೋರಿಸ್ತೀನಿ ಅಣ್ಣ. ಇವೆಷ್ಟಣ್ಣ?
ಸ್ವಾಮಿ, ಇವು 3 ಲಕ್ಷ ವ್ಯಾಪಾರ.
3 ಲಕ್ಷ.
ಹಾ,
ಹಾಲಲ್ಲಿ ಕರುಗಳ ಇನ್ನು ಏನು ಎರಡೆರಡಲ್ಲ ಆಗವೆ
ಇವು ಎರಡಲ್ಲು. ಹಾ,
ಅಣ್ಣ. ಹಾಗೆ ತೋರಿಸೋಣ ಮುಂದೆ
ಇವು ಎರಡಲ್ಲು ಸ್ವಾಮಿ.
ಅಣ್ಣ. ಇದೇನು?
ಇವು 4 ಲಕ್ಷ.
ಇವು 4 ಲಕ್ಷ
ಹಾ,
ಅಣ್ಣ. ಇವು ಏನು ಎರಡೆರಡಲ್ಲ ಆಗವ?
ಇವು ಎರಡಲ್ಲು.
ಇವು ಎರಡಲ್ಲ ಅಣ್ಣ.
ಹಾ,
ಎಷ್ಟು ಹೇಳ್ತಾರೆ ಇವು ರೇಟು?
ಇವು 5 ಲಕ್ಷ.
ಇವು 5 ಲಕ್ಷ. ಹಾಗೆ ಬನ್ನಿ ಮುಂದೆ
ಎರಡನ್ನ ಪೀಡ್ ಕಾಳು ಪೆಟ್ಟಾಕಪ್ಪ, ಪೀಡ್ ಮುಂಡ ಹಾಕ್ಬೇಕು ಹಾ ಸ್ವಾಮಿ, 5 ಲಕ್ಷ ಹೇಳ್ತೀನಿ.
ಅಣ್ಣ. ಅವೆಷ್ಟು ಹೇಳ್ತೀರಣ್ಣ ರೇಟು? ಅವೆಷ್ಟು ಹೇಳ್ತೀರಾ ರೇಟು? 5 ಲಕ್ಷ. ಎಷ್ಟೆಲ್ಲ ಆಗವಣ್ಣ?
ಎರಡಲ್ಲು.
ಎರಡಲ್ಲು.
ಹ್ಞೂ,
ತುಂಬ ಸಂತೋಷ ಆಗುತ್ತೆ. ಅದು ಅದು ಎರಡಲ್ಲು.
ಅದು ಎರಡಲ್ಲು. ಈ ಪ್ರಕಾಶ್ ಅಂತ ಅವರು, ಪ್ರಕಾಶ್ ಅಂತ ಅಲ್ಲೋಗಿ ಒಂದೆರಡು ಮಾತು ಮಾತಾಡ್ತಾರೆ.
ಪ್ರಕಾಶ್ ಅಂತೇಳಿ. ಅಣ್ಣ ನಮಸ್ಕಾರ.
ನಮಸ್ತೆ.
ತುಂಬ ಸಂತೋಷ, ನಮಗಂತೂ ತುಂಬ ಖುಷಿ ಆಗುತ್ತೆ ಈ ಘಾಟಿ ಜಾತ್ರೆಗೆ ಬಂದಿದ್ದೀರಾ.
ಓಕೆ ಓಕೆ.
ಹಾಂ, ಹೇಗೆ ಅನ್ಸುತ್ತೆ ನಿಮ್ಗೆ ಘಾಟಿ ಜಾತ್ರೆ?
ಕರ್ನಾಟಕದಲ್ಲಿ ಹೆಸರಾಂತ ಜಾತ್ರೆ, ತುಂಬಾ ಒಳ್ಳೆ ಜಾತ್ರೆ.
ಹೌದಣ್ಣ.
ಬಟ್ ವ್ಯಾಪಾರಗಳು ಡಲ್ಲಿದೆ,
ಹಾಂ
ವ್ಯಾಪಾರ ಬಂದು ತುಂಬ ಡಲ್ಲಿದೆ.
ಅಣ್ಣ.
ಬಟ್ ಒಳ್ಳೆ ದನ ಸೇರಿದೆ ಈ ಸರಿ.
ಹ್ಞೂ ಅಣ್ಣ.
ಒಳ್ಳೆ ದನ ಸೇರಿದೆ, ತುಂಬ ಜಾತ್ರೆ ಆಗಿದೆ ಈಗ.
ಹೌದಣ್ಣ, ತುಂಬ ಖುಷಿ ಇದೆ ಅಣ್ಣ. ನಿಮ್ಮ ಹೆಸರು?
ಪ್ರಕಾಶ್ ಎ.
ಪ್ರಕಾಶ್ ಅಂತೇಳಿ. ಮತ್ತೆ ಈ ಓರಿಗಳು ಸಾಕಿದ್ದೀರಾ, ಎಷ್ಟು ಜೊತೆ ಸಾಕಿದ್ದೀರಾ?
ಹಂಗೆ ಇರ್ಬೇಕು, ಜರ ಬಿಡದ ಬಿಡುವೆ ಅವ್ನು.
ಇಲ್ಲಿರೋವೆಲ್ಲ ನಮಗೂ ಮತ್ತೆ ನಮ್ಮ ಸ್ನೇಹಿತರುಗಳವೇ ಎಲ್ಲ ನನಗೆ.
ಹೌದು. ಮತ್ತೆ ಈ ಓರಿ ಸಾಕ್ಬೇಕಂದ್ರೆ ಹೇಗೆ ಅನ್ಸುತ್ತೆ ನಿಮಗೆ?
ತುಂಬಾ ಖುಷಿ, ಖುಷಿಯಿಂದಾನೇ ಸಾಕಿರೋದು.
ತುಂಬ ಖುಷಿ. ಮತ್ತೆ ರೈತರಿಗತ್ತು ರೈತರಿಗೆ ಇರುತ್ತೆ.
ಗೊತ್ತು ಗೊತ್ತು ನಿಮ್ಗೆ ಗೊತ್ತಿರೋಂಥದ್ದೇ, ನಾವೇನು ಹೇಳ್ಬೇಕಾಗಿಲ್ಲ,
ಹೌದು,
ರೈತರಿಗೆ ಗೊತ್ತು, ರೈತರಿಗೆ ಗೊತ್ತು ಅದ್ರ ಏನು ಅಂತ.
ರೈತರದ್ದು ಗೊತ್ತು.
ಗೊತ್ತು. ಹೌದು, ಅದ್ರ ರೇಟು ಅಷ್ಟೇ,
ಹ್ಞೂ,
ಹೌದು
ಹಾಂ, ಅದನ್ನ ಬೆಳೆಸೋದು ಅಷ್ಟೇ, ಅದನ್ನ ಸಾಕೋದು ಅಷ್ಟೇ, ಇದೇ ಥರ ಇರುತ್ತೆ ಅಣ್ಣ.
ಹೌದು ಹೌದು.
ತುಂಬ ಧನ್ಯವಾದಗಳು.
ನಿನ್ನಪ್ಪ ನನಗಂತ
ಓಕೆ,
ನಿಮ್ಮ ಜೊತೆ ಒಂದೆರಡು ಮಾತು ಮಾತಾಡಿಕ್ಕ ನಮ್ಗೆ ತುಂಬ ಸಂತೋಷ ಆಗುತ್ತೆ.
ಖುಷಿ ಆಯ್ತು.
ತುಂಬ ಧನ್ಯವಾದಗಳು ಅಣ್ಣ.
Okay, thank you.
ಹಾಂ ನೋಡ್ರಿ ಹಾಗೆ ಅಣ್ಣ ಇವೆಷ್ಟೆಷ್ಟೆಲ್ಲ ಆಗವಣ್ಣ?
ಅಣ್ಣ ಇವು ಅಲ್ಲ ಹಾಲಿಲ್ಲ, ಹಾಲಲ್ಲ ಇಲ್ಲ ಹಾಕಿಲ್ಲ.
ಇವು ಹಾಲಲ್ಲ, ಇನ್ನೂ ಅಲ್ಲ ಹಾಕಿಲ್ಲ. ಅಣ್ಣ ಎಷ್ಟು ಹೇಳ್ತೀರಾ ರೇಟು?
ಇವು 3.5 ಲಕ್ಷ ವ್ಯಾಪಾರ.
3.5 ಲಕ್ಷ.
ಅಣ್ಣ
ಹಾಗೆ ಬನ್ನಿ ಅಣ್ಣ, ಮುಂದೆ ತೋರಿಸ್ ಬನ್ನಿ ಹಾಗೆ.
ನಾಲ್ಕಲ್ಲು.
ಅಣ್ಣ ಎಷ್ಟು ಹೇಳ್ತೀರಾ ರೇಟು?
ಇವು 7.5 ಹೇಳ್ತಾವ್ರಿ.
7.5.
ಹೌದಣ್ಣ.
ಹಾಗೆ ಬನ್ನಿ ಅಣ್ಣ. ಇವು
ಇವು 3 ಲಕ್ಷ ವ್ಯಾಪಾರ.
3 ಲಕ್ಷ ವ್ಯಾಪಾರ.
ಹಾಂ ವ್ಯಾಪಾರ. ಹಾಂ, ಇವು ಹಾಲಲ್ಲಿ ಕರುಗಳು.
ಹಾಲಲ್ಲಿ ಕರುಗಳು ಇನ್ನೂ. ತುಂಬ ಸಂತೋಷ.
ಹೌದಣ್ಣ.
ಇದೇ ಥರ ತೋರಿಸ್ತಾ ಇರ್ತೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ಘಾಟಿ ಜಾತ್ರೆ ಮುಗಿಯೋವರೆಗೂ ಇದೇ ಥರನೇ ಇರುತ್ತೆ.
ಹೌದು ಸರ್.
ಬನ್ನಿ ಸ್ನೇಹಿತರೆ, ತೋರಿಸ್ತಾ ಇರ್ತೀನಿ. ಮತ್ತೆ ಇನ್ನೂ ಇದ್ದಾವೆ ಹೋರಿಗಳು, ತೋರಿಸೋಣ ಬನ್ನಿ. ಹಾಂ, ಇವೆಷ್ಟು ಅಣ್ಣ?
ಇವು ಅಲ್ಲಿಲ್ಲ.
ಇವು ಅಲ್ಲಿಲ್ಲ, ಹಾಲಲ್ವ ಅಣ್ಣ?
ಹಾಂ, ಇವು 3.5 ವ್ಯಾಪಾರ ಹೇಳ್ತಾವ್ರಿ.
ಎಷ್ಟು ಹೇಳ್ತೀರಣ್ಣ ರೇಟು? 3.5.
ಹೌದು.
ಅಣ್ಣ ಹಾಗೆ ತೋರಿಸ್ ಬನ್ನಿ ಮುಂದೆ. ಅಣ್ಣ ಇವು
ಇವು ಒಂದು ಅಲ್ಲಾಗಿದೆ, ಅದು ಅಲ್ಲಿಲ್ಲ.
ಒಂದು ಅಲ್ಲಾಗದೆ ಒಂದು ಅಲ್ಲಾಗಿಲ್ಲ. ಅಣ್ಣ ಈ ಹಲ್ಲು ಯಾವ ಥರ ಆಗುತ್ತೆ ಏನು ಅಂತ ಏನಾದ್ರು ಗೊತ್ತಿದೆಯಾ ನಿಮ್ಗೆ?
ಇವು 3 ಲಕ್ಷ ವ್ಯಾಪಾರ.
ಐಡಿಯಾ ಇದೆಯಾ?
ಬನ್ನಿ ಸ್ವಾಮಿ, ನೋಡಿ ಇನ್ನೂ ಅಲ್ಲಾಗಿಲ್ಲ.
ಇದೇ ಅಣ್ಣ, ಇವು ಹಲ್ಲುಗಳಿದಾವಲ್ಲ ಅಣ್ಣ ಇವಾಗ, ಅವು ಬೀಳ್ಬೇಕಾ?
ಅಲ್ಲಲ್ಲಿ ಇದಾವೆ, ಇವು ಬೀಳ್ಬೇಕು ಸ್ವಾಮಿ. ಇವು ಬಿದ್ದು ಹುಟ್ಟುತ್ತವೆ.
ಅವು ಬಿದ್ದು ಮತ್ತೆ ಹುಟ್ಟಬೇಕು.
ಹೌದು ನೋಡಿ, ಇಲ್ಲಿ ಬಿದ್ದಿದೆ ನೋಡ್ರಿ,
ಓಹೋ, ಹಾಂ ಹಾಂ
ಕಾಣ್ತಾ?
ಹಾಂ ಹಾಂ, ಅದು ಬಿದ್ದು ಹುಟ್ಟಿರೋದ ಮತ್ತೆ?
ಹಾಂ, ಬಿದ್ದು ಹುಟ್ಟಿರೋದು ಇದೇ ಎರಡಲ್ಲ ಸ್ವಾಮಿ.
ಹಾಂ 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 ಹಾಂ, ತುಂಬ ಖುಷಿ ಆಗೋಣ. ತುಂಬ ಚೆನ್ನಾಗಿ ನಮ್ಗೆ ವಿವರಣೆ ಕೊಡ್ತಾ ಇದ್ದೀರಾ, ನಮಗಂತೂ ತುಂಬ ಸಂತೋಷ. ಅಣ್ಣ ಇದೆಷ್ಟೆಲ್ಲ ಆಗೋಣ?
ಅದೇ ಎರಡಲ್ಲ ನಾಲ್ಕು.
ಇದು ನಾಲ್ಕಲ್ಲು ಸ್ವಾಮಿ, ನಾಲ್ಕಲ್ಲು.
4 ಹಲ್ಲು. ಇದು ಅದು 2 ಹಲ್ಲು.
ಅದು ಎರಡಲ್ಲು.
ಅಣ್ಣ ಎಷ್ಟು ಹೇಳ್ತೀರಾ ರೇಟು?
ಇವು 5 ಲಕ್ಷ ವ್ಯಾಪಾರ.
5 ಲಕ್ಷ ವ್ಯಾಪಾರ. ತುಂಬ ಸಂತೋಷ ಅಣ್ಣ, ತುಂಬ ಚೆನ್ನಾಗಿ ಹೇಳ್ಕೊಟ್ರೆ ಮತ್ತೆ ಹೇಳಿದ್ದೀರಾ, ನಮಗೂ ತುಂಬ ಸಂತೋಷ ಆಗುತ್ತೆ.
ಓಕೆ, ಸರಿ ಸ್ವಾಮಿ.
ನಮ್ಮ ಘಾಟಿ ಜಾತ್ರೆಗೆ ಬಂದಿದ್ದೀರಾ, ಬೆಳಗ್ಗೆಯಿಂದ ಯಾರಾದ್ರು ವ್ಯಾಪಾರಕ್ಕೆ ಬಂದಿದ್ದೀರಾ ಇಲ್ವಾ?
3-4 ಕೈ ಕೂತಿದ್ರಿ ವ್ಯಾಪಾರ.
ಹೌದಾ? ಏನಾದ್ರು ರೇಟ್ ಏನಾದ್ರು ಗಿಟ್ತಾ ಇಲ್ಲ ಈ ಸರಿ?
ಇಲ್ಲ, ನಮ್ಗಾರು ವರ್ಕೌಟ್ ಆಗಿಲ್ಲ, ಕೊಡ್ಲಿಲ್ಲ.
ಹೌದಾ
ಇವು ಕೇಳ್ತಾ ಇದ್ದಾರೆ ಸ್ವಾಮಿ.
ಅಣ್ಣ? ಇವೇನು ಹಾಲಲ್ವಾ ಇವು ಕರುಗಳು?
ಹಾಲಲ್ಲು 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 ಹಾಲಲ್ಲು.
ಹಾಲಲ್ಲಿ ಕರುಗಳು ಎಷ್ಟು ಹೇಳ್ತಾ ಇದೀರ ಅಣ್ಣ ನೀವು ರೇಟು?
ನಾವು 2,75,000 ಹೇಳ್ತಾ ಇದ್ದೀವಿ.
2,75,000.
ಹಾಂ, ಅವ್ರು ಕೇಳ್ತಾವ್ರೆ, ಅವೆಲ್ಲ ಹೇಳಕ್ಕಾಗಿಲ್ಲ, ಹೇಳಕ್ಕಾಗಲ್ಲ.
ಮತ್ತೆ ಅವ್ರೆಷ್ಟು ಕೇಳ್ತಾರಣ್ಣ? ಅವರೆಲ್ಲ ಹೇಳಕ್ಕಾಗೋದಿಲ್ಲ, ಮಾತಾಡಿ ವ್ಯಾಪಾರ ಮಾಡಿ, ಪರವಾಗಿಲ್ಲ, ಸಂತೋಷ.
ಹೌದಾ?
ಹಾ
ಸರಿ ಸ್ವಾಮಿ,
ಸುಮ್ಮನೆ ಆಗ್ಬಿಟ್ಟಿದೀವಿ ನಾವು.
ಮಾತಾಡಿ ಸುಮ್ಮನೆ ಆಗ್ಬಿಟ್ಟಿದ್ದೀವಿ.
ಹಾ ಹಾ,
ಹಾಗೇಯ್ತು. ಈಗ ನೀವು ಎದ್ದಿದ ಅಷ್ಟ ನೀವು ಬಂದ್ರಿ.
ಎದ್ದೇಳ ಅಷ್ಟಕ್ಕೆ ನಾನು ಬಂದಿದ್ದೀನಿ, ಎಲ್ಲ ಮುಗೀತು ಹಂಗಾದ್ರೆ.
ಹಾ, ನೀವು ಬಂದ್ವಿ, ಮುಗೀತು.
ತುಂಬಾ ಸಂತೋಷ ಆಗುತ್ತೆ.
ಹಾ,
ಹಾ, ಇದೇ ತರ ಊರಿಗೆ ವ್ಯಾಪಾರ ಮಾಡೋದಕ್ಕೆ ನೋಡ್ಬೇಕು, ಜನ ಕಲಿಬೇಕು.
ಹೌದು ಸ್ವಾಮಿ, ಖಂಡಿತ.
ಕಲಿಯೋದು ಜಾಸ್ತಿ ಇದೆ. ನಿಮ್ಮ ಅನುಭವದಲ್ಲಿ ನಮ್ ಕಾಲ್ ಭಾಗ ಇಲ್ಲ.
ಏ ಇಲ್ಲಪ್ಪ, ನಿಮ್ಮಿಂದ ನಾವು.
ಹಾ, ನಮ್ದೇನಿಲ್ಲ ಅಣ್ಣ, ಭಗವಂತ ಕೊಟ್ಟಿರೋದು ಎಷ್ಟೈತೆ ಅಷ್ಟೇ.
ಇವರು ಶಿವಗಂಗೆ ಹನುಮಂತರಾಯಣ್ಣ ಅಂತ.
ಶಿವಗಂಗೆ ಅವರು, ಹನುಮಂತರಾಯಣ್ಣವರು.
ಹಾ, ಇವರು ಶಿವಗಂಗೆ ಹನುಮಂತರ
ಅಣ್ಣ ಎಷ್ಟು ಕೇಳಿದ್ರಿ ನೀವು?
ನಾವು ಕೇಳಿಲ್ಲ, ಅವ್ರ ವ್ಯಾಪಾರ ಹೇಳಿದ್ರು.
ಹಾ,
ನಾವು ಅದಕ್ಕೆ ಅಲ್ಲಿ ನಡೆಯಲ್ಲ ಅಂತ ಹೇಳಿ ಯಾಕೆ ಕೂತಿದ್ವಿ ಸುಮ್ಮನೆ.
ಕೂತ್ಕೊಂಡಿದ್ದೀರಾ. ಸುಮ್ಮನೆ ಕೂತಿದ್ದೀರಾ, ಇನ್ನೂ ವ್ಯಾಪಾರ ಅರ್ದಿಲ್ಲ.
ನಮಗೆ ನಡೆಯಲ್ಲ,
ಅವರು ಅಗಲ್ಕಾಳ್ತನ ಮಾಡಕ್ ಬಂದಿದ್ದಾರೆ.
ಹಾ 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 ಹಾ,
ಅದಕ್ಕೆ ನಾವು ಯಾಕೆ ಸುಮ್ಮನೆ ಕೇಳಿ.
ನಾರಾಯಣ, ಈ ಸರಿ ಜಾತ್ರೆ ಬಗ್ಗೆ ನಿಮ್ದೊಂದ್ ಎರಡು ಮಾತು ಹೇಳ್ರಿ.
ಹೇಳಿ ಹೇಳಿ ಸ್ವಾಮಿ. ಹಾಂ, ತುಂಬಾ ಚೆನ್ನಾಗಿದೆ, ತುಂಬಾ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಹೇಗನ್ಸುತ್ತೆ ನಿಮ್ಗೆ?
ಪರವಾಗಿಲ್ಲ, ತುಂಬಾ ಚೆನ್ನಾಗಿ ನಡೀತಾ ಇದೆ.
ಪರವಾಗಿಲ್ಲ. ಮತ್ತೆ ಇಲ್ಲಿ ಹುಲ್ಲು, ನೀರು, ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಎಲ್ಲ ಏನು ತೊಂದರೆ ಇಲ್ಲ, ಎಲ್ಲ ಆರಾಮಾಗಿದೆ.
ನಮಗಂತೂ ಖುಷಿ ಆಗುತ್ತೆ. ನಮ್ಮ ಘಾಟಿ ಜಾತ್ರೆಗೆ ಬಂದಿದ್ದೀರಾ, ನಮ್ಗೂ ತುಂಬಾ ಸಂತೋಷ ಆಯ್ತಾ.
ತುಂಬಾ ತುಂಬಾ. ಹೌದು ಅಣ್ಣ, ಹೌದು.
ತುಂಬಾ ಧನ್ಯವಾದಗಳು ಅಣ್ಣ.
ಓಕೆ ಅಣ್ಣ.